Hi guys, welcome back to my YouTube channel.
Look at
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಲಾಗ್ ಏನಪ್ಪ ಅಂತಂದರೆ ವ್ಯಾಲೆಂಟೈನ್ಸ್ ಡೇದು ಲಾಗ್ ಆಗಬೇಕಿತ್ತು. ಸೊ ಆಗಲಿಲ್ಲ. ಯಾಕಪ್ಪ ಅಂತಂದರೆ ವ್ಯಾಲೆಂಟೈನ್ಸ್ ಡೇಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದೆ, ಅದಾಗಿರಲಿಲ್ಲ. ಅದಾಗಿ ಒಂದು 4-5 ಡೇಸ್ ಆಗೋಗಿತ್ತು. ಆವಾಗ ಸೂರ್ಯ ಹೇಳ್ದ, ರೆಡಿ ಆಗಿರು, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ಜುಜ್ಜು ಎಲ್ಲಮ್ಮ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಏನು ಸರ್ಪ್ರೈಸ್ ಅಂತಲೂ ನನಗೆ ಗೊತ್ತಿರಲಿಲ್ಲ. ರೆಡಿ ಆಗಿಬಿಟ್ಟು ಬನ್ನಿ ಇಂಥ ತಕ್ಕೆ ಅಂತ ಹೇಳಿದರು. ಹಾಗಾಗಿ ನಾವು ಮೂರು ಜನನೂ ಹೋಗಿದ್ವಿ. ಬನ್ನಿ, ಯಾವ ಏನು ಸರ್ಪ್ರೈಸ್ ಕೊಡ್ತಾರೆ ಅಂತ ನೋಡೋಣ, ನಿಮಗೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ಕೊನೆವರೆಗೂ ನೀವು ಈ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬರ್ಬೋದು. ನನ್ನ ಜೊತೆ ಎಲ್ಲಮ್ಮ ಕೂಡ ಬರ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಸೊ ಹೋಗೋಣ ಬನ್ನಿ.
ಸೂರಿ ಲೊಕೇಶನ್ ಕಳಿಸಿದ್ದ. ಮೂರು ಜನ ಗಾಡೀಲಿ ಹೋಗೋದು ಬೇಡ ಅಂದ್ಬಿಟ್ಟು ಆಟೋ ಬುಕ್ ಮಾಡ್ಕೊಂಡಿದ್ದೆ. ಸೊ ಆಟೋದಲ್ಲಿ ನಾವು ಮೂರು ಜನ ಹೋಗ್ತಾ ಇದ್ದೀವಿ.
ಜುಜು ಇಲ್ಲಿ ನೋಡು, ಎಲ್ಲೂ ಕಾಣ್ತಾನೆ ಇಲ್ಲಲ್ಲ. ಮೈಕ ಏನಾದ್ರು ತಗೊಂಡ್ಬರ್ತೀನಿ.
ಏನಮ್ಮ, ಯಾಕ ಮಗನೇ?
ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ?
ಗಿಫ್ಟು, Valentine's Day gift.
ಏನ್ ಗಿಫ್ಟ್? ಏಯ್, ಟಾಟಾ ಏಸಿ ಕೊಡಿಸ್ತಿದ್ಯಾ?
ನಾವು ಅವ್ನು ಹೇಳಿರೋ ಲೊಕೇಶನ್ಗೆ ಹೋಗಿದ್ವಿ. ನಾವು ಅಲ್ಲಿ ನೋಡಿದ್ರೆ ಒಂದು ಸಬ್ ಬ್ರ್ಯಾಂಚ್ ಮಹೇಂದ್ರ ಶೋರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದ. ನಾನೆಲ್ಲ ಅಂದ್ಕೊಂಡಿದ್ದೆ ಟಾಟಾ ಏಸಿ ಏನಾದರೂ ಗಿಫ್ಟ್ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಟಾಟಾ ಏಸಿ ಅಲ್ಲ, ಅವ್ರ ಶೋರೂಮನ್ನು ತೋರ್ಸೋಕ್ಕೋಸ್ಕರ ಕರ್ಕೊಂಡು ಹೋಗಿದ್ರು.
ನೋಡಿ ಫ್ರೆಂಡ್ಸ್, ಇವಾಗ ಡ್ಯಾನ್ಸ್ ಆಡು ಡ್ಯಾನ್ಸ್ ಆಡು ಅಂತಾರೆ.
ಆದರೆ ಅಲ್ಲೇ ಪಕ್ಕದಲ್ಲಿ ಇರುವಂತಹ ಏಥರ್ ಶೋರೂಮ್ಗೆ ಕರ್ಕೊಂಡು ಹೋಗಿದ್ರು. ನಾನು ಅಂದ್ಕೊಂಡಿರ್ಲಿಲ್ಲ ಅವರು ಟೂ ವೀಲರ್ನ ಕೊಡ್ತಾರೆ ಅಂತಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಯಾಕಪ್ಪ ಅಂತಂದರೆ ಆಲ್ರೆಡಿ ಒಂದು ಟೂ ವೀಲರ್ ಇತ್ತು. ಸೊ ಹಾಗಾಗಿ ಅವನು ಹೇಳ್ತಾ ಇದ್ದ, ಬಟ್ ನಾನು ನಿಜ ಅಂದ್ಕೊಂಡಿರಲಿಲ್ಲ. ಆದರೆ ಇವತ್ತು ನನಗೆ ವ್ಯಾಲೆಂಟೈನ್ಸ್ ಡೇಗೆ ಇಷ್ಟು ದೊಡ್ಡ ಗಿಫ್ಟ್ ಕೊಡ್ತಾನೆ ಅಂತ ನಿಜ ಅಂದ್ಕೊಂಡಿರ್ಲಿಲ್ಲ.
ಏನ್ ತೋರ್ಸಕ್ ಕರ್ಕೊಂಡ್ ಬಂದಿದ್ಯಾ?
ಬೈಕ್ ಶೋರೂಮ್ ಅಲ್ಲಿ ಕಬಾಬ್ ಸಿಕ್ಕದ.
ಅಲ್ಲ, ಬೈಕು.
ಹುಷಾರಿಲ್ವಾ? ಹುಷಾರಿಲ್ಲ ಅವಳಿಗೆ. ಇಲ್ಲ ಅಂದಿದ್ರೆ ಇದೇನಕ್ಕೆ ಅದೇನಕ್ಕೆ ಅಂತ ಎಲ್ಲ ತಗೊಳ್ತಾರೆ. ಚುಚ್ಚುತ್ತಾ ಇಲ್ಲ.
ಪಾಪ ಜುಜ್ಜುಗೆ ತುಂಬಾ ಹುಷಾರಿರ್ಲಿಲ್ಲ. ಆದ್ರೂ ಪಾಪ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೆ. ಸ್ವಲ್ಪ ಪರವಾಗಿರಲಿಲ್ಲ, ಸುಮ್ಮನೆ ಇದ್ಲು. ಇಲ್ಲ ಅಂದಿದ್ರೆ ಫುಲ್ಲು ಮಾತಾಡ್ತಾ ಇದ್ಲು.
ಇನ್ನು ಗಾಡಿದು ಅದೇನೇನೋ ಸೈನೆಲ್ಲ ಹಾಕಿಸ್ಕೊತಾ ಇದ್ರು, ನಾನು ನೋಡ್ತಾ ಇದ್ದೆ. ನಾನು ಅಂದ್ಕೊಂಡಿದ್ದೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದಾಗ ನಾನು ಅವನ ಹತ್ರ ಹೇಳ್ತಾ ಇದ್ದೆ, ನನಗೊಂದು ಡೈಮಂಡ್ ರಿಂಗ್ ಬೇಕು, ನನ್ನ ಹತ್ರ ಗೋಲ್ಡ್ ಅಷ್ಟೇ ಇದೆ, ಡೈಮಂಡ್ಸ್ ಏನೂ ಇಲ್ಲ ಅಂತ ಹೇಳ್ತಾ ಇದ್ದೆ. ಮೇ ಬಿ ಎಲ್ಲೋ ಡೈಮಂಡ್ ರಿಂಗು ಏನಾದರೂ ಕೊಡ್ತಾನೆ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ದೊಡ್ಡ ಗಿಫ್ಟ್ ಕೊಡ್ತಾನೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಪ್ಪ ಅಂತಂದರೆ ಲವ್ ಮಾಡಬೇಕಾದ್ರೆ ಕೊಡೋದೆಲ್ಲ ಕಾಮನ್ ಆಗಿರುತ್ತೆ, ಬಟ್ ಮದುವೆ ಆದಮೇಲೂ ವ್ಯಾಲೆಂಟೈನ್ಸ್ ಡೇನ ಆಚರಿಸ್ತಾರೆ ಅಂತಂದರೆ ತುಂಬಾ ಖುಷಿಯಾಗುತ್ತೆ. ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತೇ ಆಗೋದಿಲ್ಲ.
ಆಕಳು.
ನಿಂತ ವಿಡಿಯೋ ಆನಲ್ಲೇ ಐತೆ.
ನನಗೆ
ನೋಡಿ ಫ್ರೆಂಡ್ಸ್, ಸ್ವೀಟ್ ತರ್ತಾ ಇದ್ದಾರೆ.
ಕಾಣಲ್ಲ ಗೈಸ್, ಏನ್ ಮಾಡೋಣ
ನೋಡಿ ಫ್ರೆಂಡ್ಸ್.
ಗೈಸ್.
ಇದು ಬಂದು ಚಾರ್ಜರ್ ಗಾಡಿ ಆಗಿರುತ್ತೆ. ಇದ್ರ ಬಗ್ಗೆ ನಮಗೆ ಅವರು ಎಲ್ಲ ತಿಳಿಸ್ಕೊಡ್ತಿದ್ರು. ಇದು ಕಾರಿಗಿರುವಂಥ ಸಿಸ್ಟಮ್ಸ್ ಎಲ್ಲ ಟೂ ವೀಲರ್ಸಲ್ಲೇ ಇತ್ತು. ಹಂಗಾಗಿ ಇದು ಬಂದು 2,10,000 ರೂಪಾಯಿ ಗಾಡಿ ಬಂದು. ಏನಕ್ಕೆ 2,10,000 ರೂಪಾಯಿ ಅಂತಂದರೆ, ಯಾಕೆ ಅಪ್ಪ ಅಂತಂದರೆ ಕಾರಲ್ಲಿರುವಂಥ ಸಿಸ್ಟಮ್ಸ್ ಎಲ್ಲ ಈ ಟೂ ವೀಲರ್ ಗಾಡಿಯಲ್ಲಿದೆ. ಹಂಗಾಗಿ 2,10,000 ರೂಪಾಯಿ ಅಂತ ಹೇಳೋದು. ಸೊ ಗಾಡಿ ಓಡ್ಸೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಸೌಂಡ್ ಬರೋ ಗಾಡಿನ ಓಡಿಸಿ ಓಡಿಸಿ ಇದು ಸ್ಟಾರ್ಟೇ ಆಗ್ತಿಲ್ಲ ಅಂತ ಹೇಳ್ತಿದ್ದೆ, ಸೌಂಡೇ ಬರ್ತಾ ಇಲ್ಲ, ಸೌಂಡೇ ಬರ್ತಿಲ್ಲ ಅಂತ. ಬಟ್ ಇದು ಸೌಂಡ್ ಬರೋದಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಓಡಿಸ್ತಾ ಇದ್ದೆ. ಹೈಟ್ ಸ್ವಲ್ಪ ಹೈಟ್ ಇದೆ ಗಾಡಿ, ಹಂಗಾಗಿ ಗೊತ್ತಾಗಲಿಲ್ಲ. ಗಾಡಿ ಮಾತ್ರ ಓಡ್ಸೋಕ್ಕೆ ಕಾರ್ ಓಡಿಸೋ ಅಷ್ಟೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಹಿಂದೆ ಎಲ್ಲ ತಕ್ಕೊಳ್ಳೋಕ್ಕೆ ನನಗೆ ನನ್ನ ಆ್ಯಕ್ಟಿವಾದಲ್ಲಿ ಬೇಜಾರಾಗ್ಬಿಡೋದು. ಇದರಲ್ಲಿ ಏನಿಲ್ಲ, ರಿವರ್ಸ್ ಹೋಗುತ್ತೆ, ಮುಂದೆ ಹೋಗುತ್ತೆ, ತುಂಬಾ ಚೆನ್ನಾಗಿದೆ ಗಾಡಿ ಬಗ್ಗೆ ಹೇಳಬೇಕು ಅಂತಂದರೆ. ಸೂರಿ ಹೇಳ್ತಿದ್ದೇನೆ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ತಾ ಇದ್ದಾನೆ, ಬಟ್ ಅಲ್ಲಿ ಗಾಡಿ ಸೌಂಡು ಇರೋದ್ರಿಂದ ಏನು ಕೇಳಿಸ್ತಾ ಇರಲಿಲ್ಲ. ಆಮೇಲೆ ಯಲ್ಲಮ್ಮ ಕೂಡ ಅದನ್ನ ಕ್ಯಾಪ್ಚರು ಕೂಡ ಮಾಡಿರ್ಲಿಲ್ಲ. ಬಟ್ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಹೆಂಡ್ತಿ ಅಂತ ಹೇಳ್ದ ಸೂರಿ, ತುಂಬಾ ಖುಷಿ ಆಯ್ತು. ಜುಜ್ಜುಗೆ ಗಾಡಿ ಮೇಲೆ ಕೂರಿಸಿ ಫೋಟೋ ತೆಗಿಸ್ತಾ ಇದ್ದ ಸೂರಿ. ಇಬ್ರು ಫೋಟೋ ತೆಗಿಸ್ಕೊಳ್ಳೋಣ ಬಾ ಅಂತ ಅಪ್ಪ ಮಗಳು ಫೋಟೋ ತೆಗಿಸ್ಕೊತಾ ಇದ್ರು. ಗಾಡಿ ತಗೊಂಡ್ ಬಂದ್ಮೇಲೆ ನಾವು ನಮ್ಮ ಅಂಕಲ್ ಮನೆಗೆ ಹೋಗಿದ್ವಿ, ಅಂಕಲ್ಗೆ ಗಾಡಿ ತೋರ್ಸೋಣ ಅಂತ.
ಮಗಳಿಗೆ ತಲೆ ಮೇಲೆ ಸ್ಕಾರ್ಫ್ ಏನಾದ್ರು ಹಿಂಗಿಂದ ಹಿಂಗೆ ಬಂದ್ಬಿಟ್ಟು.
ಅಂಕಲ್ ಕೂಡ ಅದನ್ನ ಟ್ರಯಲ್ ಮಾಡ್ತಾ ಇದ್ರು ಗಾಡಿ ಓಡಿಸಿ ನೋಡೋಣ ಅಂತ.
ಶೋರೂಮಿಂದ ಹಿಂಗೆ.
ಅಂಕಲ್ ಆ ಗಾಡಿ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, bye.